ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. ವಿವಿಧ ಪಲ್ಯಗಳ ಔಷಧೀಯ ಗುಣಧರ್ಮಗಳು. ಮೊದಲನೆಯದು ಮೆಂತೆ ಸೊಪ್ಪು. ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಆರೋಗ್ಯ ರಕ್ಷಣೆಯ ದೃಷ್ಟಿಯಿಂದ ಈ ಸೊಪ್ಪಿನ ಸೇವನೆ ಅನಿವಾರ್ಯ. ಈ ಸೊಪ್ಪಿನಲ್ಲಿ ಎ ಹಾಗೂ ಬಿ ಜೀವಸತ್ವಗಳು ಜೊತೆಗೆ ಕಬ್ಬಿಣದ ಅಂಶ ಅಪಾರವಾಗಿದೆ. ಮಧುಮೇಹ ರೋಗದಿಂದ ನರಳುವವರಿಗೆ ಈ ಸೊಪ್ಪು ತುಂಬ ಗುಣಕಾರಿ. ಪಿತ್ತವಿಕಾರಗಳಿಂದ ನರಳುವವರಿಗೆ ಈ ಸೊಪ್ಪಿನ ಸೇವನೆ ತುಂಬ ಅನುಕೂಲ. ಭೇದಿ, ಅಮಶಂಕೆಯಿಂದ ನರಳುವವರಿಗೆ ಇದರ ಸೇವನೆ ಒಳ್ಳೆಯ ಭೇಷಜ. ಮೆಂತೆ ಹಿಟ್ಟಿನಿಂದ ಸ್ನಾನ ಮಾಡುವುದರಿಂದ ತಲೆ ಕೂದಲು ಉದುರುವುದು ಕಡಿಮೆ ಆಗುವುದು. ಮೆಂತೆ ಹಿಟ್ಟನ್ನು ತಣ್ಣೀರಿನಲ್ಲಿ ಅರೆದು ತಲೆಗೆ ಲೇಪಿಸಿಕೊಂಡು ಕೆಲಕಾಲದ ನಂತರ ಸ್ನಾನ ಮಾಡುವುದರಿಂದ ತಲೆ ಉರುಪು ಅಂದರೆ ಹೊಟ್ಟು ಉದುರುವುದು ಕಡಿಮೆ ಆಗುವುದು. ಆಸ್ತಮಾ ರೋಗಿಗಳಿಗೂ ಮೆಂತೆ ಸೊಪ್ಪಿನ ಪಲ್ಯ, ಮೆಂತೆ ಹಿಟ್ಟಿನ ಗೊಜ್ಜು ತುಂಬ ಆರೋಗ್ಯಕರ. ಮೆಂತೆ ಹಿಟ್ಟಿನಲ್ಲಿ ಮೈ ತಿಕ್ಕಿಕೊಳ್ಳುವುದರಿಂದ ಚರ್ಮ ಸುಕ್ಕಾಗುವುದು ನಿಧಾನ ಆಗುವುದು. ಮೆಂತೆ ಸೊಪ್ಪಿನಂತೆ ಇದರ ಕಾಳುಗಳೂ ಸಹ ಔಷಧೀಯ ರೂಪದಲ್ಲಿ ವಿವಿಧ ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತದೆ. ಮೆಂತೆ ಕಾಳುಗಳನ್ನು ತುಪ್ಪದಲ್ಲಿ ಹುರಿದು ಪುಡಿ ಮಾಡಿ ದಿನವೂ ಎದ್ದ ಕೂಡಲೇ ಸ್ವಲ್ಪ ತಿಂದು ನೀರು ಕುಡಿಯುವುದರಿಂದ ಮಧುಮೇಹ ನಿವಾರಣೆ ಆಗುವುದು. ರಕ್ತದ ಒತ್ತಡದಿಂದ ಒದ್ದಾಡುವವರಿಗೂ ಸಹ ಈ ರೀತಿಯ ಸೇವನೆ ಅನುಕೂಲ. ಸಂಧಿವಾತ ರೋಗದಿಂದ ನರಳುವವರು ಇದೇ ರೀತಿ ತುಪ್ಪದಲ್ಲಿ ಹುರಿದು ಕುಟ್ಟಿ ಮಾಡಿದ ಪುಡಿಗೆ ಶುಂಠಿ ಹಾಗೂ ಬೆಲ್ಲ ಬೆರೆಸಿ ದಿನವೂ ಒಂದೆರಡು ಬಾರಿ ಚಿಕ್ಕ ಚಿಕ್ಕ ಉಂಡೆಯ ರೂಪದಲ್ಲಿ ಸೇವಿಸುವುದರಿಂದ ಗುಣಮುಖರಾಗುವರು. ಹೊಟ್ಟೆಯಲ್ಲಿ ವಾಯು ವಿಕಾರತೆಯ ರೂಪದ ಗ್ಯಾಸ್ಟ್ರಿಕ್ ತೊಂದರೆಗಳಿದ್ದರೆ ಮೆಂತೆ ಸೊಪ್ಪು ಹಾಗೂ ಕಾಳನ್ನು ಅಡಿಗೆಯಲ್ಲಿ ಉಪಯೋಗಿಸುವುದರಿಂದ ನಿಧಾನವಾಗಿ ವಿಕಾರತೆಗಳು ಕಡಿಮೆ ಆಗುವುವು. ಮೆಂತೆ ಸೊಪ್ಪಿನ ಎಳೆಯ ಎಲೆಗಳನ್ನು ಅರೆದು ಹಚ್ಚಿಕೊಂಡು ತಲೆಗೆ ಕೆಲ ನಿಮಿಷಗಳ ಕಾಲ ಮಾಲೀಶು ಮಾಡಿಕೊಳ್ಳುವುದರಿಂದ ಕೂದಲು ಉದುರುತ್ತಿದ್ದರೆ ನಿಲ್ಲುವುದು. ಮಾಲೀಶು ಮುಗಿದ ನಂತರ ಉಗುರು ಬೆಚ್ಚನೆಯ ನೀರಿನಿಂದ ಸ್ನಾನ ಮಾಡುತ್ತಿರಬೇಕು. ಈ ಕ್ರಮವನ್ನು ಒಂದೆರಡು ತಿಂಗಳ ಕಾಲ ಅನುಸರಿಸಿ ರೂಢಿಸಿಕೊಂಡು ಬಂದರೂ ಆ ದಿನವೂ ಒಂದೆರಡು ಕೂದಲು ಬೆಳೆಯುವುದಲ್ಲದೆ ಕೂದಲಿನ ಬಣ್ಣದಲ್ಲಿ ಮೆರುಗು ಕಾಣುವುದು.
ಚರ್ಮದ ಉರಿ ಇರುವಾಗ, ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತಿರುವಾಗ ಮೆಂತೆ ಸೊಪ್ಪನ್ನು ಅರೆದು ಚರ್ಮದ ಮೇಲೆ ಲೇಪಿಸಿಕೊಳ್ಳುತ್ತಿದ್ದರೆ ಉರಿ ಕಡಿಮೆ ಆಗುವುದಲ್ಲದೆ ಗುಳ್ಳೆಗಳು ಮಾಯ ಆಗುವುವು. ನವಿರಾಗಿ ಅರೆದ ಮೆಂತೆ ಸೊಪ್ಪಿನ ರಸದೊಂದಿಗೆ ಮೊಸರು ಹಾಗೂ ನಿಂಬೆ ರಸವನ್ನು ಬೆರೆಸಿ ಹಗುರವಾಗಿ ಮುಖಕ್ಕೆ ಲೇಪಿಸಿಕೊಂಡು ಹಲವು ನಿಮಿಷಗಳ ನಂತರ ಬೆಚ್ಚನೆಯ ನೀರಿನಿಂದ ಮುಖ ತೊಳೆದುಕೊಳ್ಳುವುದರಿಂದ ಮುಖಕಾಂತಿ ಮುಮ್ಮಡಿಸುವುದು. ಈ ರೀತಿಯ ಕ್ರಿಯೆ ಒಂದೆರಡು ವಾರಗಳವರೆಗೆ ಮುಂದುವರಿಯುತ್ತಿರಬೇಕು. ಮೆಂತೆ ಸೊಪ್ಪಿನ ಅಡಿಗೆಯ ಸೇವನೆಯಿಂದ ಹಸಿವೆ ಹೆಚ್ಚುವುದು, ಜೀರ್ಣಶಕ್ತಿ ಹೆಚ್ಚಿ ಸೇವಿಸಿದ ಆಹಾರ ಬೇಗ ಪಚನವಾಗುವುದು. ಮೆಂತೆಕಾಳನ್ನು ಕುಟ್ಟಿ ಪುಡಿ ಮಾಡಿದ ನಂತರ ಮೊಸರು ಬೆರೆಸಿ ಸೇವಿಸುವುದರಿಂದ ಆಮಶಂಕೆಯ ನಿವಾರಣೆ ಆಗುವುದು. ಹೀಗೆ ಮೆಂತೆಯ ಸೊಪ್ಪು ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಎಲ್ಲರಿಗೂ ಆರೋಗ್ಯದ ದೃಷ್ಟಿಯಿಂದ ಉಪಯುಕ್ತ ಎನಿಸಿದೆ. ಮೆಂತೆಯ ಸೊಪ್ಪನ್ನು ತೆಂಗಿನ ಹಾಲಿನಲ್ಲಿ ನುಣ್ಣಗೆ ಅರೆದು ತಲೆಗೆ ಹಚ್ಚಿಕೊಳ್ಳುವುದರಿಂದ ಕೂದಲು ಉದುರುವುದು ನಿಂತು ನೀಳವಾಗಿ ಬೆಳೆದು ಮೊಡವೆ ಗುಳ್ಳೆಗಳು ಮಾಯವಾಗುವುದಲ್ಲದೆ ಮುಖದಲ್ಲಿ ಹೊಳಪು ಹೆಚ್ಚುವುದು. ಮೆಂತೆ ಸೊಪ್ಪಿನ ಪಲ್ಯ, ಹುಳಿ ವಾರಕ್ಕೊಂದು ಬಾರಿ ಆದರೂ ಮಾಡಿ ಸೇವಿಸುತ್ತಿದ್ದರೆ ಪಿತ್ತಕೋಶ, ಶ್ವಾಸಕೋಶ, ಹೃದಯ ಸಂಬಂಧಿತ ರೋಗಗಳು ದೂರ ಆಗುವುವು. ಮೆಂತೆ ಸೊಪ್ಪಿನ ಸೇವನೆಯಿಂದ ಮೆದುಳು ದೋಷಗಳು ಸಹ ದೂರ ಆಗುವುವು. ಬೇಯಿಸಿದ ಸೊಪ್ಪಿನ ಸೇವನೆಯಿಂದ ಸಂಧಿವಾತ ರೋಗಗಳ ನಿವಾರಣೆ ಆಗುವುದು. ಮೈ ಕೈ ನೋವು, ಬೆನ್ನು ನೋವು, ಸೊಂಟ ನೋವು ಇರುವವರು ಸಹ ಮೆಂತೆ ಸೊಪ್ಪನ್ನು ಪಲ್ಯದ ರೂಪದಲ್ಲಿಯೋ ಸಾರಿನ ರೂಪದಲ್ಲಿಯೋ ಬಳಸಿದರೆ ನೋವು ಕಡಿಮೆ ಆಗುವುದು. ಮೆಂತೆ ಸೊಪ್ಪನ್ನು ಕೊಬ್ಬರಿ ಹಾಲಿನಲ್ಲಿ ನುಣ್ಣಗೆ ಅರೆದು ರಾತ್ರಿ ಮಲಗುವ ಮೊದಲು ಮುಖಕ್ಕೆ ಲೇಪಿಸಿಕೊಂಡು ಮಲಗಿದ್ದು ಬೆಳಗಾದ ನಂತರ ಬಿಸಿನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಂಡು ಬಂದರೆ ಮುಖದ ಚರ್ಮ ಸುಕ್ಕುಗಟ್ಟುವುದು ಕಡಿಮೆ ಆಗುವುದು. ಜೊತೆಗೆ ಮುಖದಲ್ಲಿ ಹೊಸ ಹೊಳಪು ಮೂಡುವುದು. ಮುಖದ ಮೇಲೆ ಕಪ್ಪು ಕಲೆಗಳಿದ್ದಾಗಲೂ ಇದೇ ರೀತಿಯ ಪ್ರಯೋಗವನ್ನು ಮಾಡಬಹುದು. ಮೆಂತ್ಯದ ಸೊಪ್ಪನ್ನು ಅರೆದು ಮೊಲೆಗಳಿಗೆ ಲೇಪಿಸಿದರೆ ಹಾಲಿನ ಉತ್ಪತ್ತಿ ಸ್ಥಗಿತವಾಗುತ್ತದೆ. ಮೆಂತ್ಯ ಸೊಪ್ಪನ್ನು ತುಪ್ಪದಲ್ಲಿ ಹುರಿದು ಸೇವನೆ ಮಾಡಿದರೆ ಪಿತ್ತ ಕಡಿಮೆಯಾಗುತ್ತದೆ. ನೂರು ಗ್ರಾಂ ಮೆಂತ್ಯ ಸೊಪ್ಪಿನಲ್ಲಿರುವ ಪೋಷಕಾಂಶಗಳು: ಪಿಷ್ಟ ಹತ್ತು ಗ್ರಾಂ, ಸಸಾರಜನಕ ನಾಲ್ಕು ಪಾಯಿಂಟ್ ನಾಲ್ಕು ಗ್ರಾಂ, ಕೊಬ್ಬು ಒಂದು ಗ್ರಾಂ, ರಂಜಕ ನಲವತ್ತೊಂಬತ್ತು ಮಿಲಿಗ್ರಾಂ, ಸುಣ್ಣ ನಾನ್ನೂರ ಐವತ್ತೈದು ಮಿಲಿಗ್ರಾಂ, ಕಬ್ಬಿಣ ಹದಿನೈದು ಮಿಲಿಗ್ರಾಂ, ತೇವಾಂಶ ಎಂಬತ್ತಾರು ಪಾಯಿಂಟ್ ಒಂದು ಗ್ರಾಂ.
ಖನಿಜಾಂಶ ಒಂದು ಪಾಯಿಂಟ್ ಐದು ಗ್ರಾಂ, ಥಿಯಾಮಿನ್ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಮಿಲಿಗ್ರಾಂ, ರಿಬೋಫ್ಲಾವಿನ್ ಸೊನ್ನೆ ಪಾಯಿಂಟ್ ಮೂರು ಒಂದು ಮಿಲಿಗ್ರಾಂ, ನಿಯಾಸಿನ್ ಸೊನ್ನೆ ಪಾಯಿಂಟ್ ಎಂಟು ಮಿಲಿಗ್ರಾಂ, ಎ ಜೀವಸತ್ವ ಆರು ಸಾವಿರದ ನಾನ್ನೂರ ಐವತ್ತು I U, B ಜೀವಸತ್ವ ನಲವತ್ತೊಂಬತ್ತು ಎಂ ಸಿ ಜಿ, ಬಿ ಎರಡು ಜೀವಸತ್ವ ನೂರ ಅರವತ್ತೈದು ಎಂ ಸಿ ಜಿ. ಮೆಂತ್ಯ ಸೊಪ್ಪಿನಿಂದ ತಯಾರಿಸಬಹುದಾದ ಅಡುಗೆಗಳು: ಮೊದಲನೆಯದು ಮೆಂತ್ಯ ಸೊಪ್ಪಿನ ಕೂಟು, ಎರಡನೆಯದು ಮೆಂತ್ಯ ಸೊಪ್ಪಿನ ರೊಟ್ಟಿ, ಮೂರನೆಯದು ಮೆಂತ್ಯ ಸೊಪ್ಪಿನ ಮಸ್ಸೊಪ್ಪು, ನಾಲ್ಕನೆಯದು ಮೆಂತ್ಯ ಸೊಪ್ಪಿನ ವಡೆ, ಐದನೆಯದು ಮೆಂತ್ಯ ಸೊಪ್ಪಿನ ಹುಳಿ, ಆರನೆಯದು ಮೆಂತ್ಯ ಸೊಪ್ಪಿನ ಪಲ್ಯ, ಏಳನೆಯದು ಮೆಂತ್ಯ ಸೊಪ್ಪಿನ ಸಾರು, ಎಂಟನೆಯದು ಮೆಂತ್ಯ ಸೊಪ್ಪಿನ ಅನ್ನ, ಒಂಬತ್ತನೆಯದು ಮೆಂತ್ಯದ ಹಿಟ್ಟು, ಹತ್ತನೆಯದು ಮೆಂತ್ಯ ಸೊಪ್ಪಿನ ಪರೋಟ. ನಮಸ್ತೆ, ಧನ್ಯವಾದಗಳು.